ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಉಪಯೋಗಕ್ಕೆ ಬರುವಂಥ 5 ಅದ್ಭುತವಾಗಿರುವಂಥ ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಬಿಸಿಲಿಗೆ ಓಡಾಡಿ ಮುಖ ಕಪ್ಪಾಗಿದ್ದರೆ ಅದನ್ನ ಕಮ್ಮಿ ಮಾಡಲಿಕ್ಕೆ, ಮುಖಕ್ಕೆ ಇನ್ಸ್ಟೆಂಟ್ ಗ್ಲೋ ಕೊಡಲಿಕ್ಕೆ, ಅಂದರೆ ನೀವು ಫಂಕ್ಷನ್ಗಳಿಗೆಲ್ಲ ಹೋಗ್ತಾ ಇದ್ದೀರಾ, ನಿಮಗೆ ಫೇಶಿಯಲ್ ಮಾಡಲಿಕ್ಕೆ ಟೈಮ್ ಇಲ್ಲ, ಬಟ್ ಸಡನ್ನಾಗಿ ಅಂದರೆ ಇನ್ಸ್ಟೆಂಟಾಗಿ ಮುಖ ಗ್ಲೋ ಆಗಬೇಕು, ಅದಕ್ಕೆ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ತುಟಿ ಕಪ್ಪಾಗಿದ್ದರೆ ಅದನ್ನ ಸರಿ ಮಾಡೋದಕ್ಕೆ, ಅಂದರೆ ಕಪ್ಪಾಗಿರೋದನ್ನು ಕಮ್ಮಿ ಮಾಡೋದಕ್ಕೆ, ತುಟಿಗೆ ಪಿಂಕ್ ಬಣ್ಣ ಬರೋದಕ್ಕೆ ಬೇಕಾಗಿರುವಂಥ ಒಂದು ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಕಣ್ಣಿನ ಕೆಳಗಡೆ ಕಪ್ಪಾಗಿದ್ರೆ ಅದನ್ನ ಕಮ್ಮಿ ಮಾಡುವಂಥ ಒಂದು ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಹಾಗೆಯೇ ತಲೆ ಕೂದಲು ತುಂಬ ಉದುರುತ್ತಲ್ವ, ಅದನ್ನ ಕಮ್ಮಿ ಮಾಡುವಂಥ ಒಂದು ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಮೊದಲನೆಯದಾಗಿ ಟ್ಯಾನ್ ರಿಮೂವಲ್. ಈಗಂತೂ ಬಿಸಿಲಿಗೆ ಓಡಾಡಿ ತುಂಬ ಜನರದ್ದು ಮುಖ ಕಪ್ಪಾಗಿರುತ್ತೆ. ಸಡನ್ ಆಗಿ ಅಂದರೆ ಇನ್ಸ್ಟೆಂಟ್ ಆಗಿ ನಮಗೆ ಟ್ಯಾನ್ ರಿಮೂವ್ ಮಾಡಬೇಕು, ಬ್ಯೂಟಿ ಪಾರ್ಲರ್ಗೆ ಹೋಗಲಿಕ್ಕೆ ಟೈಮ್ ಇಲ್ಲ ಅಂತಂದರೆ ಈ ಸಿಂಪಲ್ ಟಿಪ್ಸನ್ನು ಟ್ರೈ ಮಾಡಿ. ಏನು ಮಾಡಬೇಕು ಅಂತಂದರೆ, ಕಾಫಿ ಪುಡಿ ಬರುತ್ತಲ್ವ, ಒಳ್ಳೆ ಕ್ವಾಲಿಟಿಯ ಕಾಫಿ ಪುಡಿ, ಫಿಲ್ಟರ್ ಕಾಫಿನೂ ಓಕೆ ಅಥವಾ ಇನ್ಸ್ಟೆಂಟ್ ಕಾಫಿ ಪೌಡರ್ ಬೇಕಾದರೂ ಓಕೆ. ಅದನ್ನ 1 ಚಮಚದಷ್ಟು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಹಾಲು ಅಥವಾ ನೀರನ್ನು ಮಿಕ್ಸ್ ಮಾಡಬೇಕು. ಹಾಗೆಯೇ ಒಂದೆರಡು ಡ್ರಾಪ್ ಲಿಂಬೆ ರಸ, ಬೇರೆ ಏನು ಹಾಕೊಳ್ಳುವಂಗಿಲ್ಲ. ಕಾಫಿ ಪುಡಿಗೆ ಮೊಸರು ಹಾಕೋಬಹುದು ಅಥವಾ ಹಾಲು ಬೇಕಾದರೂ ಹಾಕೋಬಹುದು. ಅಂದರೆ ತುಂಬ ಆಯಿಲ್ ಸ್ಕಿನ್ ಆದರೆ ನೀವು ಹಾಲು ಅಥವಾ ನೀರಿಂದ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಡ್ರೈ ಸ್ಕಿನ್ ಆದರೆ ನೀವು ಮೊಸರನ್ನು ಹಾಕೊಂಡು ಕಲಿಸ್ಕೋಬಹುದು. ಒಂದೆರಡು ಡ್ರಾಪ್ಸ್ ಲಿಂಬೆ ರಸನ ಹಾಕಿ ಚೆನ್ನಾಗಿ ಕಲಸ್ಕೊಂಡು ಮುಖಕ್ಕೆ ಹಚ್ಚಿ ಒಂದು 5 ನಿಮಿಷ ಲೈಟಾಗಿ ಸ್ಕ್ರಬ್ ಮಾಡಬೇಕು ಎಲ್ಲ ಕಡೆ. ಕುತ್ತಿಗೆ ಭಾಗ ಕಪ್ಪಾಗಿದ್ರೆ ಕುತ್ತಿಗೆ ಭಾಗ, ಕೈ ಕಪ್ಪಾಗಿದ್ರೆ ಕೈಗೆ ಕೂಡ ಅಪ್ಲೈ ಮಾಡ್ಬೋದು, ಹಣೆ ಮುಖಕ್ಕೆಲ್ಲ ಅಪ್ಲೈ ಮಾಡಿ ಒಂದು 5 ನಿಮಿಷ ನಿಧಾನಕ್ಕೆ ಸ್ಕ್ರಬ್ ಮಾಡಬೇಕು ಎಲ್ಲ ಕಡೆ. ಅಂದರೆ ಈ ಥರ ಸ್ಕ್ರಬ್ ಮಾಡಿ 5 ನಿಮಿಷ ಹಾಗೇನೆ ಬಿಟ್ಟು ಅದಾದ ನಂತರ ಮುಖ ತೊಳಿಬೇಕು. ಇನ್ಸ್ಟೆಂಟಾಗಿ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ. ಮುಖದಲ್ಲಿ ಟ್ಯಾನ್ ಸನ್ಬರ್ನ್ ಆದರೆ ಕಮ್ಮಿ ಆಗಿರುತ್ತೆ. ಒಂದೇ ಒಂದು ಸರಿ ಅಪ್ಲೈ ಮಾಡಿ ನೀವು ಈ ಥರ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಸಿಗುತ್ತೆ. ಇದನ್ನ ವಾರಕ್ಕೊಂದ್ಸರಿ ನೀವು ಆರಾಮ್ಸೆ ಮಾಡ್ಕೋಬಹುದು, ನಿಮ್ಮ ಸ್ಕಿನ್ ಪರ್ಫೆಕ್ಟಾಗಿ ಉಳಿಯುತ್ತೆ. ಅಂದರೆ ಡಾರ್ಕ್ ಏನಾದರೂ ಸ್ಪಾಟ್ಗಳಿದ್ರೆ, ಟ್ಯಾನ್ ಇದ್ದರೆ, ಸನ್ಬರ್ನ್ ಆಗಿದ್ರೆ ಅದೆಲ್ಲ ಕಮ್ಮಿ ಆಗಿ ಮುಖ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ವಾರಕ್ಕೊಂದ್ಸರಿ ಸಾಕು, ಜಾಸ್ತಿ ಬೇಡ. ಅಥವಾ ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು ಅಂತಂದ್ರೂ ಅದಕ್ಕಿಂತ ಮುಂಚೆ ನೀವು ಮಾಡ್ಬೋದು. ಈ ಒಂದಾಯಿತು. ಎರಡನೇದು, ಮುಖ ಇನ್ಸ್ಟೆಂಟ್ ಆಗಿ ಗ್ಲೋ ಆಗಲಿಕ್ಕೆ ಒಂದು ಒಳ್ಳೆಯ ಪ್ಯಾಕನ್ನು ಹೇಳ್ತಾ ಇದ್ದೇನೆ, ಫೇಸ್ ಪ್ಯಾಕನ್ನು ಹೇಳ್ತಾ ಇದ್ದೇನೆ. ಏನಂತಂದರೆ ಕಡಲೆ ಹಿಟ್ಟು, 1 ಚಮಚದಷ್ಟು ಕಡಲೆ ಹಿಟ್ಟಿಗೆ ಹಾಲು ಸ್ವಲ್ಪ ಹಾಕೋಬೇಕು. ಅಂದರೆ ತುಂಬ ಆಯಿಲ್ ಸ್ಕಿನ್ ಆದರೆ ನೀವು ಹಾಲು ಹಾಕೊಳ್ಳಿ, ಡ್ರೈ ಸ್ಕಿನ್ ಆದರೆ ಮೊಸರು ಹಾಕೊಳ್ಳಿ, ಇಲ್ಲ ನೀವು ಸ್ವಲ್ಪ ನೀರಿಂದ ಕಲಿಸ್ಕೋಬಹುದು. ಮತ್ತು ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಡ್ರಾಪಷ್ಟು ಲಿಂಬೆ ರಸ, ಒಂದು ಚಿಟಿಕೆಯಷ್ಟು ಅರಿಶಿನ ಪೌಡರ್, ಕಸ್ತೂರಿ ಮಂಜಲಿದ್ರೆ ಕಸ್ತೂರಿ ಮಂಜಲ್ ಬೇಕಾದರೂ ಹಾಕೋಬಹುದು, ಇಲ್ಲದಿದ್ದರೆ ಪ್ಯೂರ್ ಆಗಿರುವಂಥ ಅರಿಶಿನ ಪೌಡರನ್ನು ಹಾಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಬಿಟ್ಟು ಮುಖಕ್ಕೆ ಹಚ್ಚಿ. ಕಡಲೆ ಹಿಟ್ಟಿಗೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಲು ಅಥವಾ ಮೊಸರು ಅಥವಾ ನೀರು ಜೊತೆ ಕಲಿಸ್ಕೊಂಡು ಮುಖಕ್ಕೆ ಹಚ್ಚೋದು.
ಮುಖಕ್ಕೆ ಹಚ್ಚಿಬಿಟ್ಟು 10 ನಿಮಿಷ ಬಿಟ್ಟು ತೊಳೆಯುವಂಥದ್ದು. ಇದರಿಂದ ಮುಖಕ್ಕೆ ಇನ್ಸ್ಟೆಂಟಾಗಿ ಗ್ಲೋ ಸಿಗುತ್ತೆ, ಫೇಶಿಯಲ್ ಮಾಡಿದ ಥರ ರಿಸಲ್ಟ್ ಬರುತ್ತೆ. ಇದನ್ನ ವಾರದಲ್ಲಿ 2 ಸರಿ ನೀವು ಆರಾಮ್ಸೆ ಮಾಡ್ಬೋದು. ನಿಮ್ಮ ಸ್ಕಿನ್ ಇದೆಯಲ್ಲ ಫ್ಲಾಲೆಸ್ ಆಗಿರುತ್ತೆ, ತುಂಬ ಗ್ಲೋಯಿಂಗ್ ಕೂಡ ಇರುತ್ತೆ. ನೀವು ಯಾವುದಾದ್ರೂ ಫಂಕ್ಷನ್ಗಳಿಗೆ ಹೋಗಬೇಕು ಅಂತಂದರೆ ಈ ಟಿಪ್ಸನ್ನು ಇಮಿಡಿಯೇಟಾಗಿ ನೀವು ಟ್ರೈ ಮಾಡ್ಬೋದು. ಮೂರನೇದು, ಕಣ್ ಕೆಳಗಡೆ ತುಂಬ ಬ್ಲ್ಯಾಕ್ ಇದ್ದರೆ, ಡಾರ್ಕ್ ಸರ್ಕಲ್ ಇದ್ದರೆ ಇದಕ್ಕೊಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಹೇಳ್ತೀನಿ. ಇದು ಏನು ಅಂತಂದರೆ, ಒಂದು ತುಂಡು ಸೌತೆಕಾಯಿ ಮತ್ತು ಒಂದು ತುಂಡು ಆಲೂಗಡ್ಡೆ ಸಿಪ್ಪೆ ತೆಗೀರಿ. ಸಿಪ್ಪೆ ತೆಗೆದು ಅದನ್ನ ತುರ್ಕೋಬೇಕು. ಒಂದು ತುಂಡು ಆಲೂಗಡ್ಡೆ ಅಥವಾ ಒಂದು ತುಂಡು ಆಲೂಗಡ್ಡೆ ಮತ್ತು ಒಂದು ತುಂಡು ಸೌತೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ತುರ್ಕೋ ಅಂದರೆ ಅದನ್ನ ತುರಿದ್ಬಿಟ್ಟು ಅದರ ಜ್ಯೂಸ್ ಅಥವಾ ರಸ ಇರುತ್ತಲ್ವ ಅದನ್ನ ತೆಗಿಬೇಕು. ಎರಡರದ್ದು ಸಪ್ರೇಟಾಗಿ ತೆಗೆದು ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಎರಡರನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಅದರ ರಸನ ತೆಗೆದು ಒಂದು ಬೌಲಿಗೆ ಹಾಕೊಳ್ಳಿ. ಹಾಕೊಂಡಾದ ನಂತರ ಒಂದು ಕಾಟನ್ ಅಂದರೆ ಹತ್ತಿ ಬರುತ್ತಲ್ವ, 2 ಹತ್ತಿ ತಗೊಂಡು, ಉಂಡೆ ಹತ್ತಿ ತಗೊಂಡು ಆ ನೀರಿಗೆ ಅಂದರೆ ಆ ರಸಕ್ಕೆ ಅದನ್ನ ಅದ್ಬಿಟ್ಟು ಎರಡು ಕಣ್ಣಿಗೆ ಈ ಥರ ಇಟ್ಕೋಬೇಕು. ಸೌತೆಕಾಯಿ ರಸ ಮತ್ತು ಪೊಟ್ಯಾಟೊ ರಸ ನಾವು ಏನು ರೆಡಿ ಮಾಡಿರ್ತೀವಿ ಅದಕ್ಕೆ 2 ಕಾಟನ್ ಅಂದರೆ ಹತ್ತಿ ಉಂಡೆಗಳನ್ನು ತಗೊಂಡು ಅದ್ಬಿಟ್ಟು 2 ಕಣ್ಗಳ ಮೇಲೆ ಇಟ್ಟು, ಕಣ್ಣು ಮುಚ್ಕೊಂಡು ಕಣ್ಗಳ ಮೇಲೆ ಇಟ್ಟು 10ರಿಂದ 15 ನಿಮಿಷ ಬಿಟ್ಬಿಡಿ. ತುಂಬ ಡಾರ್ಕ್ ಸರ್ಕಲ್ ಇದ್ದರೆ ದಿನಾ ಇದನ್ನ ಮಾಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ. ಇದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್, ಇದರಿಂದ ನಿಮಗೆ ಯಾವ ಥರದ ಸೈಡ್ ಎಫೆಕ್ಟ್ ಆಗಲ್ಲ. ಜಾಸ್ತಿ ಕಪ್ಪಿದೆ ಅಂತಂದರೆ ದಿನ ಮಾಡಿ, ನಿಮ್ಗೆ ಅದು ಕಮ್ಮಿ ಆಗೋ ತನಕನೂ ಮಾಡಿ. ಸ್ವಲ್ಪ ಲೈಟಾಗಿ ಕಪ್ಪಿದ್ರೆ ವಾರಕ್ಕೊಂದು 3-4 ಸರಿ ಆರಾಮ್ಸೆ ಮಾಡ್ಬೋದು. ತುಂಬ ಅಂತಂದರೆ ತುಂಬ ಎಫೆಕ್ಟಿವ್ ಆಗಿರುವಂಥ ಹೋಮ್ ರೆಮಿಡಿ ಇದು, ಇಲ್ಲಿ ಕಣ್ಣಿನ ಕೆಳಗಡೆ ಇರುವಂತಹ ಕಪ್ಪು ಮಾರ್ಕನ್ನು ಕಮ್ಮಿ ಮಾಡೋದಕ್ಕೆ. ಈಗ ಇನ್ನೊಂದು, ಇದು ನಿಮ್ಮ ತುಟಿ ಕಪ್ಪಿದ್ರೆ ಅದನ್ನ ಕಮ್ಮಿ ಮಾಡೋದಕ್ಕೆ ತುಂಬಾ ಸಿಂಪಲ್. ಸಕ್ಕರೆ ಬರುತ್ತಲ್ಲ, ಒಂದು ಚಮಚದಷ್ಟು ಸಕ್ಕರೆನ ಸ್ವಲ್ಪ ಗುದ್ಬಿಟ್ಟು ಪುಡಿ ಮಾಡ್ಕೊಳ್ಳಿ. ಅದಕ್ಕೆ ಒಂದು 1/4 ಚಮಚದಷ್ಟು ಅಥವಾ ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪನ ಸೇರಿಸ್ಕೋಬೇಕು. ಒಂದೆರಡು ಡ್ರಾಪ್ ಹನಿ, ಸಾರಿ ಇದು ಲಿಂಬೆ ರಸ. ಸಕ್ಕರೆನ ಗುದ್ದಿ ಪುಡಿ ಮಾಡ್ಕೊಳ್ಳಿ, ಅದಕ್ಕೆ ಅರ್ಧ ಚಮಚದಷ್ಟು ಜೇನುತುಪ್ಪ ಸೇರಿಸ್ಕೊಳ್ಳಿ, ಒಂದೆರಡು ಡ್ರಾಪ್ ಲಿಂಬೆ ರಸನ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಪೇಸ್ಟನ್ನು ಕೈಯಲ್ಲಿ ತಗೊಂಡು ತುಟಿಗೆ ಹಚ್ಚಿ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ತುಟಿ ಮೇಲೆ ಈ ಥರ ಸ್ಕ್ರಬ್ ಮಾಡ್ಕೋಬೇಕು, ತುಂಬ ಉಜ್ಜಬೇಡಿ, ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. 3ರಿಂದ 4 ನಿಮಿಷ ಸ್ಕ್ರಬ್ ಮಾಡಿ. ತುಟಿ ಮೇಲಿರುವಂಥ ಡೆಡ್ ಸ್ಕಿನ್ ಅದು ರಿಮೂವ್ ಆಗುತ್ತೆ. ಕಪ್ಪಾಗಿದ್ದರೆ, ತುಟಿ ಕಪ್ಪಾಗಿದ್ದರೆ ಅದು ಕಮ್ಮಿ ಆಗುತ್ತೆ. ತುಟಿಗೆ ಒರಿಜಿನಲ್ ಪಿಂಕಿಶ್ ಗ್ಲೋ ಇರುತ್ತಲ್ವ ಅದು ಬರುತ್ತೆ. ತುಂಬ ತುಟಿ ಕಪ್ಪಾಗಿದ್ರೆ ವಾರಕ್ಕೊಂದು 2-3 ಸರಿ ಮಾಡಿ, ಇಲ್ಲದಿದ್ದರೆ ನೀವು ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ಮಾಡಿದರೂ ಕೂಡ ಅಂದರೆ ಕಪ್ಪಾಗಿರುವಂಥ ಅಥವಾ ತುಟಿ ಮೇಲೆ ಏನಾದರೂ ಮಾರ್ಕ್ ಇದ್ದರೆ ಕಪ್ಪಾಗಿದ್ರೆ ಅದು ಕಮ್ಮಿ ಆಗುತ್ತೆ. ತುಟಿಗೆ ಆ ನ್ಯಾಚುರಲ್ ಬಣ್ಣ ಏನಿರುತ್ತೆ ಅದು ಬರುತ್ತೆ.
ಇನ್ನೊಂದು, ತಲೆ ಕೂದಲು ತುಂಬ ಉದುರ್ತಾ ಇದ್ದರೆ ನೀವೊಂದು ಸಿಂಪಲ್ ಟಿಪ್ಸನ್ನು ಟ್ರೈ ಮಾಡಿ. ಇದು ಏನು ಅಂತಂದರೆ, ಒಂದು ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅದನ್ನ ಗ್ರೈಂಡ್ ಮಾಡಿ ಅದರದ್ದು ರಸ ತಗೊಳ್ಳಿ. ಈರುಳ್ಳಿನ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಅದರ ರಸ ತಗೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಅಲೋವೆರಾ ಜೆಲ್, ಒರಿಜಿನಲ್ ಅಂದರೆ ಮನೆಯಲ್ಲಿ ಪ್ಲ್ಯಾಂಟಲ್ಲೇ ಇದ್ದರೆ ಅದನ್ನ ಕಟ್ ಮಾಡಿಕೊಂಡು ಅದರ ಜೆಲ್ಲನ್ನು ತಗೊಳ್ಳಿ. ಇಲ್ಲದಿದ್ದರೆ ನಿಮಗೆ ಆಯುರ್ವೇದಿಕ್ ಅಥವಾ ಮೆಡಿಕಲ್ ಶಾಪ್ಗಳಲ್ಲಿ ಅಲೋವೆರಾ ಜೆಲ್ ಸಿಗುತ್ತೆ. ಅದನ್ನ ತಗೊಂಡು ಒಂದು ಚಮಚದಷ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ರಸ ಜೊತೆ ಅಲೋವೆರಾ ಜೆಲ್ಲನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಲೆಗೆ, ಅಂದರೆ ತಲೆ ಬುಡಕ್ಕೆ ನೀಟಾಗಿ ಈ ಥರ ಅಪ್ಲೈ ಮಾಡಿಕೊಂಡು, ಫುಲ್ ತಲೆಗೆ ಅಪ್ಲೈ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಕೋಬೇಕು. ಇದರಿಂದ ತಲೆ ಕೂದಲು ಉದುರೋದು ತುಂಬ ಸ್ಟಾಪ್ ಆಗುತ್ತೆ. ಈರುಳ್ಳಿ ರಸ ಇದೆಯಲ್ವಾ, ಹೇರ್ ಗ್ರೋತ್ ಆಗಲಿಕ್ಕೆ ಕೂಡ ತುಂಬ ಒಳ್ಳೆಯದು, ಹೊಸ ಕೂದಲು ಹುಟ್ಟಲಿಕ್ಕೆ ಕೂಡ ತುಂಬ ಒಳ್ಳೆಯದು. ಅದರಿಂದ ಕೂದಲು ತುಂಬ ಬೇಗ ಉದ್ದ ಬರೋದಕ್ಕೆ, ಹೊಸ ಕೂದಲು ಹುಟ್ಟೋದಕ್ಕೆ ಕೂಡ ಇದು ಸಹಕಾರಿ ಆಗುತ್ತೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಬೇಕಾಗಿರುವಂಥ ಒಂದು 5 ಅದ್ಭುತವಾಗಿರುವಂಥ ಬ್ಯೂಟಿ ಟಿಪ್ಸನ್ನು ಹೇಳಿದ್ದೇನೆ. ಯಾವುದೇ ಖರ್ಚಿಲ್ಲದೆ ನಾವು ಮನೆಯಲ್ಲಿ ಆರಾಮ್ಸೆ ಇದನ್ನ ಟ್ರೈ ಮಾಡ್ಬೋದು. ಎಲ್ರಿಗೂ ತುಂಬ ಹೆಲ್ಪ್ ಆಗುತ್ತೆ ಈ ಟಿಪ್ಸಿಂದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಥರ ಬ್ಯೂಟಿ ಟಿಪ್ಸ್ಗಳು, ಸ್ಕಿನ್ ಕೇರ್ ಟಿಪ್ಸ್ಗಳು, ಅಡುಗೆ ಮನೆಗೆ ಬೇಕಾಗಿರೋ ಟಿಪ್ಸ್ಗಳನ್ನು ಹೇಳ್ತಾ ಇರ್ತೇನೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ನೊಂದು ಏನು ಅಂತಂದರೆ, ನಾನು ಉಪಯೋಗ ಮಾಡುವಂಥ ಕೆಲವೊಂದು ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಿರ್ಬೋದು, ಅಂದರೆ moisturising cream, day cream, night cream, ಹಾಗೆಯೇ ಸನ್ಸ್ಕ್ರೀನ್ ಲೋಷನ್ಗಳ ಲಿಂಕನ್ನು ನಾನು ಈ ವಿಡಿಯೋದಲ್ಲಿ ಹಾಕಿರೋದನ್ನು ತುಂಬ ಜನ ಕೇಳ್ತಾ ಇರ್ತಾರೆ. ನೀವು ಬೇಕಾದರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು ಅಂತಂದರೆ ಲಿಂಕನ್ನು ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.